ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, ಎಲ್ಲ ನನ್ನ ಪ್ರೀತಿಯ ಕುಟುಂಬದವರಿಗೆ ನಮಸ್ಕಾರ, ಶುಭ ಮುಂಜಾನೆ, ಶುಭವಾಗಲಿ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯಿಂದ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋನ ಸ್ಪೆಷಲಿ ಕೆಲವೊಂದು ಹೆಣ್ಮಕ್ಳಿಗೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅಂದರೆ ಗಂಡ್ಮಕ್ಳು ನೋಡಬಾರ್ದ ಬ್ರದರ್ ಅಂತ ಕೇಳ್ಬೋದು. ಖಂಡಿತವಾಗ್ಲೂ ಕೂಡ ಗಂಡ್ಮಕ್ಳಿಗೂ ಕೂಡ ನಮಗೂ ಕೂಡ ತುಂಬಾ ಯೂಸ್ ಆಗುತ್ತೆ ನೋಡಿ ಸ್ನೇಹಿತರೆ. ಯಾಕಂದರೆ ಇದರಲ್ಲೊಂದು ಚಿಕ್ಕದಾದ ಮಾಹಿತಿನ ಕೊಡ್ತಾ ಇದ್ದೀನಿ. ಮಾಹಿತಿ ಚಿಕ್ಕದಾದರೂ ಕೂಡ ಇದು ಸತ್ಯವಾಗ್ಲೂ ಕೂಡ ತುಂಬ ಜನಗಳು ಇದರಿಂದ ಒದ್ದಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಈ ಮಾಹಿತಿನ ಕೊಡಬೇಕಂತ ಇತ್ತು, ಅದಕ್ಕೋಸ್ಕರ ಕೊಡ್ತಾ ಇದ್ದೀನಿ. ಇಲ್ಲಿ ತುಂಬ ಜನ ಹೆಣ್ಮಕ್ಳು ಏನು ಮಾಡ್ತಾ ಇದ್ದಾರೆ ಅಂದರೆ ಮನೆಯವ್ರಿಗೆ ಗೊತ್ತಿಲ್ದಂಗೆನೆ ಆ ಹಣಕಾಸಿನ ವ್ಯವಹಾರಗಳನ್ನು, ದುಡ್ಡು ಕಾಸಿನ ವ್ಯವಹಾರಗಳನ್ನ ಮಾಡ್ತಾ ಇದ್ದಾರೆ. ಅದರಿಂದ ಮೋಸ ಹೋಗ್ತಾ ಇದ್ದಾರೆ. ಒಂದು, ಮನೆಯವ್ರಿಗೆ ಗೊತ್ತಿಲ್ದಂಗೆ ವ್ಯವಹಾರ ಮಾಡೋದು, ಅದರಿಂದ ಮೋಸ ಹೋಗೋದು, ಮೋಸ ಹೋಗಿ ಆ ನೋವನ್ನ ತಿಂತಾನೆ ಇರೋದು, ಕೊನೆಗೆ ಸಾಲಕ್ಕೆ ಒಳಗಾಗೋದು, ಸಾಲಕ್ಕೆ ಒಳಗಾಗ್ಬಿಡೋದು. ಆಮೇಲೆ ಊಟ ಮಾಡೋ ಒಂದು ತುತ್ತು ಕೂಡ ಇವ್ರಿಗೆ ಖಂಡಿತವಾಗ್ಲೂ ಕೂಡ ನೆಮ್ಮದಿಯಿಂದ ತಿನ್ನೋಕ್ಕಾಗ್ತಾ ಇರಲ್ಲ, ಈ ಕಡೆ ಬದುಕೋಕ್ಕೂ ಆಗ್ತಾ ಇರಲ್ಲ, ಸಾಯೋಕ್ಕೂ ಆಗ್ತಾ ಇರಲ್ಲ. ಈ ಕಡೆ ಬದುಕೋಣ ಅಂತ ಅಂದರೆ ಕಷ್ಟಗಳು ಬಿಡ್ತಾ ಇರಲ್ಲ. ಇದೇನು ವ್ಯವಹಾರಗಳನ್ನ ಮನೆಯವ್ರಿಗೆ ಗೊತ್ತಿಲ್ದಂಗೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಮನೆಯವ್ರ ಹತ್ರ ಹೇಳೋಕ್ಕಾಗಲ್ಲ, ಕೆಲವೊಂದನ್ನ ಹೇಳ್ಕೊಳಕ್ ಆಗ್ತಾ ಇರಲ್ಲ, ಮನಸ್ಸಲ್ಲೇ ನುಂಗ್ತಾ ಈ ಕಡೆ ಸಾಯೋಕ್ಕಾಗದೆ ಬದುಕೋಕ್ಕಾಗದೆ ಬದುಕ್ತಾ ಇದ್ದಾರೆ. ಬದುಕ್ಬೇಕಂದ್ರೆ ಕಷ್ಟಗಳು ಬಿಡ್ತಾ ಇಲ್ಲ, ಸಾಯ್ಬೇಕಂದ್ರೆ ಜವಾಬ್ದಾರಿಗಳು ಬಿಡ್ತಾ ಇಲ್ಲ. ಈ ಥರ ಆಗ್ಬಿಟ್ಟಿದೆ. ಒಂದು ಕಡೆ ಫ್ಯಾಮಿಲಿ ಬಗ್ಗೆ ಯೋಚನೆ ಮಾಡ್ತಿದ್ರೆ, ಇನ್ನೊಂದು ಕಡೆ ಈ ಥರ ಆಗ್ಬಿಡ್ತಲ್ಲ, ನಾನೊಂದು ತಪ್ಪೆಜ್ಜೆ ಏನಾರ ಇಟ್ಬಿಟ್ನಾ ಅಂತ ತುಂಬ ಜನ ಹೆಣ್ಮಕ್ಳು ಇಲ್ಲಿ ಎಲ್ಲೋ ಒಂದು ಕಡೆ ಅವ್ರ ತಪ್ಪಿನ ಅರಿವು ಅವರಿಗಾಗಿ, ಅವ್ರು ಮಾಡಿದಂಥ ತಪ್ಪಿನ ಅರಿವು ಅವರಿಗಾಗಿ ಸಂಪೂರ್ಣವಾಗಿ ಕಣ್ಣೀರಾಗ್ತಾ ಇದ್ದಾರೆ. ಇದರಿಂದ ಹೆಂಗೆ ಹೊರಗೆ ಬರೋದು, ಸಾವೇ ದಾರಿನ, ನಾನು ಬದುಕಬೇಕಾ ಬೇಡವಾ? ಎಷ್ಟೋ ಜನ ಜೀವ ಕಳ್ಕೊಂಡಿದ್ದಾರೆ, ತುಂಬ ಜನ ಅದೇ ದಾರಿಲಿ ನಡಿಬೇಕಂತ ಅನ್ಕೊಂತಿದ್ದಾರೆ. ಅಂಥವ್ರಿಗೆಲ್ಲ ನಾನು ಕೈ ಮುಗಿದು ಒಂದು ಮಾತು ಹೇಳ್ತೀನಿ, ಸಾಯೋ ನಿರ್ಧಾರವನ್ನು ಮಾಡಬೇಡಿ. ಆದರೆ ಈ ವಿಡಿಯೋನಲ್ಲಿ ನಾನು ಖಂಡಿತವಾಗ್ಲೂ ಕೂಡ ಇಂಥ ಒಂದು ಕಷ್ಟದಲ್ಲಿ ಯಾರ್ಯಾರು ಒದ್ದಾಡ್ತಿದ್ದೀರಲ್ಲ, ನಿಮ್ಮ ಜೊತೆಗೆ ನಾನು ಇದ್ದೀನಿ, ನಿಮ್ಗೊಂದು ಪರಿಹಾರವನ್ನು ಹೇಳ್ತೀನಿ. ಆದರೆ ನನಗೊಂದು ನೀವು ಪ್ರಮಾಣ ಮಾಡಬೇಕು, ಇನ್ಮೇಲೆ ಈ ಥರ ತಪ್ಪು ಮಾಡಲ್ಲ, ಇದರಿಂದ ನಾನು ಈಚೆ ಬರ್ತೀನಿ, ಇನ್ಮೇಲೆ ಮಾಡಲ್ಲ, ಲೈಫಲ್ಲಿ ಏನೋ ಗೊತ್ತೋ ಗೊತ್ತಿಲ್ಲದೇನೆ ಒಂದ್ಸಲ ಮಾಡಿಬಿಟ್ಟಿದ್ದೀನಿ, ಇನ್ಮೇಲೆ ಈ ಥರ ತಪ್ಪು ಮಾಡಲ್ಲ, ಮನೆಯವ್ರಿಗೆ ಗೊತ್ತಿಲ್ದಂಗೆ ದುಡ್ಡು ಕಾಸಿನ ವ್ಯವಹಾರ ಆಯಿತು, ಬೇರೆಯವ್ರ ಜೊತೆ ಸಂಪರ್ಕ ಆಯಿತು, ನಾನು ಯಾವುದು ಕೂಡ ಇಟ್ಕೊಳೋದಿಲ್ಲ, ನನಗೆ ನೆಮ್ಮದಿ ಬೇಕು, ಇದರಿಂದ ತುಂಬಾ ಒದ್ದಾಡಿದ್ದೀನಿ, ನನಗೆ ನೆಮ್ಮದಿ ಬೇಕು, ಇದರಿಂದ ಮುಕ್ತಿ ಸಿಕ್ಕರೆ ಸಾಕು ನನಗೆ, ಇದರಿಂದ ದಾರಿನೇ ಗೊತ್ತಾಗ್ತಿಲ್ಲ ಈಚೆ ಬರೋಕೆ ಅನ್ನೋಂಥವ್ರೆಲ್ಲ ತಿದ್ಕೊಂಡು ನಡಿತೀನಿ, ಇದು ಸತ್ಯವಾಗ್ಲು ಅಂತ ನನಗೆ ನೀವು ಪ್ರಮಾಣ ಮಾಡ್ತೀರಾ ಅಂತ ಅಂದ್ಕೊಂಡು ನಾವು ಒಂದು ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ. ಅಂತ ನೋವಲ್ಲೆಲ್ಲ ಒದ್ದಾಡ್ತಿರೋರು ಖಂಡಿತವಾಗ್ಲೂ ಕೂಡ ನಿಮಗೆ ಪರಿಹಾರ ಇದೆ. ಇಲ್ಲಿ ಬಗೆ ಹರಿಯೋದೇ ಇಲ್ಲಪ್ಪ, ಯಾವುದು ಸಮಸ್ಯೆ ಅನ್ನೋದು ಯಾವುದೂ ಇಲ್ಲ. ಎಲ್ಲ ಸಮಸ್ಯೆಗಳಿಗೂ ಕೂಡ ಈ ಸಮಸ್ಯೆ ಅನ್ನೋದು ಎಷ್ಟೇ ದೊಡ್ಡದಾದರೂ ಕೂಡ ಒಂದು ಚಿಕ್ಕದಾದ ಪರಿಹಾರ ಖಂಡಿತವಾಗ್ಲೂ ಕೂಡ ಇದ್ದೇ ಇರುತ್ತೆ. ಭಯ ಪಡಬೇಡಿ. ಆದರೆ ನಿಮ್ಮ ತಪ್ಪಿನ ಅರಿವು ನಿಮ್ಗಾಗಿದೆ ಅಂತ ಅಂದರೆ ಖಂಡಿತವಾಗ್ಲೂ ಕೂಡ ಒಂದು ನಂಬಿಕೆ ಇಟ್ಟು 5 ದಿನ ಯಾರೆಲ್ಲ ಇಂಥ ಕಷ್ಟದಲ್ಲಿ ಅಕ್ಕ ತಂಗಿರಾಗಿರ್ಬೋದು, ಅಣ್ಣ ತಮ್ಮಂದಿರಾಗಿರ್ಬೋದು, ಆಲ್ಮೋಸ್ಟ್ ಹೆಣ್ಮಕ್ಳು ತುಂಬ ಒದ್ದಾಡ್ತಿದ್ದೀರಾ, ನನ್ನ ಪ್ರೀತಿ ಅಣ್ಣ ತಮ್ಮಂದಿರು ಕೂಡ ಆಗಿರ್ಬೋದು, ಯಾರೆಲ್ಲ ಈ ಥರ ಮನೆಯವ್ರಿಗೆ ಗೊತ್ತಿಲ್ಲದಂಗೆ ಸಾಲದ ಬಾಧೆಯಲ್ಲಿ ಏನು ಒದ್ದಾಡ್ತಿದ್ದೀರಲ್ಲ, ಅವರೆಲ್ಲರೂ ಕೂಡ ದಯವಿಟ್ಟು ಶ್ರದ್ಧೆ ಭಕ್ತಿಯಿಂದ 5 ದಿನ ಮನೇಲಿ 5 ದಿನ ಶ್ರೀ ವಿನಾಯಕನಿಗೆ ಸಂಕಷ್ಟಹರ ಗಣಪತಿ ವಿನಾಯಕನ ಮೂರ್ತಿ ಇದ್ದರೆ ಒಂದು ಚಿಕ್ಕದಾದ ಮೂರ್ತಿ ಇಟ್ಟು 5 ದಿನ ವಿನಾಯಕನಿಗೆ ಬಿಳಿ ಎಕ್ಕದ ಹೂವು, 2 ಬಿಳಿ ಎಕ್ಕದ ಹೂವು, ಗರಿಕೆನ ಇಟ್ಟು ಸ್ವಲ್ಪ ಸಕ್ಕರೆನ ಇಟ್ಟು ದೀಪ ಹಚ್ಚಿ ಪೂಜೆ ಮಾಡಿ. 5 ದಿನ ನಿಮ್ಮ ಕಷ್ಟನ ಬಾಯ್ಬಿಟ್ಟು ಹೇಳ್ಕೊಳ್ಳಿ ದೇವ್ರ ಹತ್ರ. ದೇವ್ರೇ, ನನ್ನ ಲೈಫಲ್ಲಿ ಈ ಥರ ಆಗ್ಬಿಟ್ಟಿದೆ, ಬಾಯ್ಬಿಟ್ಟು ಹೇಳ್ಕೊಳ್ಳಿ. ನನ್ನ ಮನಸ್ಸಲ್ಲಿರೋದು ನಿನಗೆ ಗೊತ್ತು ತಂದೆ ಅಂತ ದಯವಿಟ್ಟು ಅನ್ಬೇಡಿ. ತುಂಬ ಜನ ಮಾಡ್ತಾ ಇದ್ದೀರಾ ಇದನ್ನು. ಹೆಂಗಿದ್ರು ಮನೇಲಿ ದೀಪ ಹಚ್ತೀರಲ್ವಾ, ಒಂದು ದೀಪ ಮನೆ ದೇವ್ರ ಮುಂದೆ, ಇನ್ನೊಂದು ದೀಪ ವಿನಾಯಕನ ಮುಂದೆ ಹಚ್ಚಿ ಎಕ್ಕದ ಹೂವು, ಬಿಳಿ ಎಕ್ಕದ ಹೂವು. ತುಂಬ ಜನ ಬಿಳಿ ಎಕ್ಕದ ಹೂವು ಇಲ್ಲ ಅಂದರೆ ಏನು ಮಾಡಬೇಕು, ಗರಿಕೆ ಇಲ್ಲ ಅಂದರೆ ಏನು ಮಾಡಬೇಕು? ಖಂಡಿತವಾಗ್ಲೂ ಕೂಡ ನಿಮ್ಮ ಕಷ್ಟಗಳು ದೂರ ಆಗಬೇಕಂದ್ರೆ ನಿಮ್ಗೆ ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ, ಅದನ್ನು ತಗೊಂಬಂದೇ ಮಾಡಿ. ನಾನು ಓಪನ್ ಆಗಿ ಹೇಳ್ಬಿಡ್ತೇನೆ, ತಗೊಂಬಂದು ಮಾಡಿ. 5 ದಿನ ನೀವು ವಿನಾಯಕನಿಗೆ 2 ಬಿಳಿ ಎಕ್ಕದ ಹೂವು, ಗರಿಕೆ ಇಟ್ಟು ಸ್ವಾಮಿಗೆ ಸ್ವಲ್ಪ ಸಕ್ಕರೆ ಆಗಲಿ, ನಿಮ್ಗೆ ಸಾಧ್ಯವಾದರೆ ಸಕ್ಕರೆ ಇಟ್ಟು ಪೂಜೆ ಮಾಡಿ, ಇಲ್ಲಾಂದರೆ ನಡೆಯುತ್ತೆ. ಆದರೆ ಎಕ್ಕದ ಹೂವು ಗರಿಕೆ ತುಂಬಾ ಮುಖ್ಯ. ಹೂವಿನ ನೀವು ದೇವ್ರಿಗೆ ಹೂವು ಕೊಡ್ತೀರಾ, ಆ ದೇವ್ರು ನಿಮಗೆ ಹೂವಿನಂಥ ಜೀವನವನ್ನು ಕೊಡ್ತಾನೆ. ನಾನು ನಿನಗೆ ಹೂವು ಕೊಡ್ತಾ ಇದ್ದೀನಿ, ಕಷ್ಟದಲ್ಲಿರೋ ನನಗೆ ನನ್ನ ಜೀವನ ಕೂಡ ಹೂವಿನ ಥರ ಮೆತ್ತಗೆ ಇಡಪ್ಪ, ಚೆನ್ನಾಗಿಡಪ್ಪ ನನ್ನ ಜೀವನವನ್ನು, ಸಾಕು ಇಷ್ಟು ದಿನ ರೋದನೆ ಪಟ್ಟಿದ್ದೀನಿ, ಕಷ್ಟಪಟ್ಟಿದ್ದೀನಿ, ನರಕವನ್ನು ಅನುಭವಿಸಿದ್ದೀನಿ, ಯಾರ ಹತ್ರ ಹೇಳ್ಕೊಳಕ್ಕಾಗ್ತಿಲ್ಲ, ತುಂಬಾ ಮನಸ್ಸಲ್ಲಿ ಹಿಂಸೆ ಪಡ್ತಿದ್ದೀನಿ ದೇವ್ರೆ ಅಂತ ದೇವ್ರ ಹತ್ರ ಇನ್ನೊಮ್ಮೆ ನಾನು ಆ ತಪ್ಪನ್ನ ಮಾಡಲ್ಲ ನಿನ್ನ ಸಾಕ್ಷಿಗೂ ಅಂತ ತಲೆ ಬಾಗಿ ದೇವ್ರಿಗೆ 5 ದಿನ ಪೂಜೆ ಮಾಡಿ. 5 ದಿನ ಮಾಡಿ, ಕಷ್ಟಪಟ್ಟು ಕಷ್ಟ ಅನ್ಸಿದ್ರು ಪರವಾಗಿಲ್ಲ, 5 ದಿನ ನನಗೋಸ್ಕರ ಅಂತಲೇ ಮಾಡಿಬಿಡಿ. ಖಂಡಿತವಾಗ್ಲೂ ಕೂಡ ನೀವು ನಂಬ್ತಿರೋ ನಂಬಲ್ವೋ ನನಗೆ ಗೊತ್ತಿಲ್ಲ, ಇದನ್ನು ಮಾಡಿ ಖಂಡಿತವಾಗ್ಲೂ ಕೂಡ ನೀವು ಎಂಥ ಸಾಲದಲ್ಲೇ ಇರಲಿ, ಎಷ್ಟೇ ಕಷ್ಟದಲ್ಲಿದ್ದರೂ ಕೂಡ ಖಂಡಿತವಾಗ್ಲೂ ಕೂಡ ಒಂದು ಪರಿಹಾರವನ್ನು ಕಂಡ್ಕೊತೀರ. ಆದರೆ ಮಾಡಿದ ತಪ್ಪನ್ನ ಮತ್ತೆ ಮಾಡಬಾರ್ದು. ಮನೆಯವ್ರ ಜೊತೆ ಓಪನ್ ಅಪ್ ಆಗಿರ್ಬೇಕು, ನೀವು ಚೆನ್ನಾಗಿರ್ಬೇಕು ಅವ್ರ ಜೊತೆಗೆ. ಮತ್ತೆ ಕದ್ದು ಮುಚ್ಚಿ ವ್ಯವಹಾರಗಳನ್ನ ಇಟ್ಕೋಬೇಡಿ, ಯಾರ ಜೊತೆಗೂ ಇಟ್ಕೋಬೇಡಿ. ತುಂಬಾ ನರಕವನ್ನು ಅನುಭವಿಸಿದ್ರಲ್ವ, ಇದರಿಂದ ಖಂಡಿತ ಈಚೆ ಬರ್ತೀರಾ. 5 ದಿನ ವಿನಾಯಕನಿಗೆ ನೀವು ಈ ಪೂಜೆ ಮಾಡಲೇಬೇಕು. ನಿಮ್ಗೆ ಒಳ್ಳೇದಾಗಬೇಕಂದ್ರೆ ನೀವು ಕೂಡ ನಗ್ನಗ್ತಾ ಬದುಕಬೇಕು. ನಿಮ್ಮ ಮನಸ್ಸಲ್ಲಿರೋದು, ತಲೆಯಲ್ಲಿರೋ ನೋವನ್ನ, ಮನಸ್ಸಲ್ಲಿರೋ ನೋವನ್ನ, ತಲೆಯಲ್ಲಿರೋ ಆಲೋಚನೆನ ಎಲ್ಲನೂ ತೆಗೆದು ಬಿಸಾಕ್ತಾನೆ ಆ ಯಪ್ಪ, ಕೈ ಬಿಡೋದಿಲ್ಲ ವಿನಾಯಕ ನಿಮಗೆ. ಸಂಕಷ್ಟಹರ ಗಣಪತಿನ ನೆನೆಸ್ಕೊಂಡ್ಬಿಟ್ಟು ಪೂಜೆ ಮಾಡಿ. ಫಸ್ಟ್ ಮನೆ ದೇವ್ರಿಗೆ ದೀಪ ಹಚ್ಚಿ 5 ದಿನ ಮಾಡಿ. ಸಾಧ್ಯವಾದರೆ 5 ದಿನ ನಾನ್ ವೆಜ್ ಮಾಡಬೇಡಿ ಮನೆಯಲ್ಲಿ. ನಾವು ನಾನ್ ವೆಜ್ ತಿಂತೀವಿ, ಏನು ಮಾಡ್ಬೇಕನ್ನೋರು ದಯವಿಟ್ಟು ಕೂಡ ನಿಮ್ಮ ಕಷ್ಟಗಳಿಗೆ ಮುಕ್ತಿ ಹೊಂದೋದಕ್ಕಿಂತ ನಾನ್ ವೆಜ್ ಇಂಪಾರ್ಟೆಂಟ್ ಅಲ್ಲ. ಅದಕ್ಕೋಸ್ಕರ ಹೇಳ್ತೀನಿ, 5 ದಿನ ಮಾಡಬೇಡಿ ದಯವಿಟ್ಟು. ಗಂಜ್ಲಾಕಿ ದೇವ್ರ ಮನೆಯನ್ನು ಸ್ವಚ್ಛಗೊಳಿಸಿ 5 ದಿನ ವಿನಾಯಕನ ಮುಂದೆ ದೀಪ ಹಚ್ಚಿ ಶ್ರದ್ಧೆ ಭಕ್ತಿಯಿಂದ ಕೇಳ್ಕೊಳ್ಳಿ, ಇದರಿಂದ ಒಂದು ದಾರಿ ಕೊಡು ಅಂತ. ಆಗ ವಿನಾಯಕ ಬಂದು ನಿಮಗೆ ದುಡ್ಡು ಕೊಟ್ಬಿಡಲ್ಲ. ಸಮಸ್ಯೆ ಎಷ್ಟೇ ಗಟ್ಟಿದ್ರೂ ಕೂಡ ಅದಕ್ಕೊಂದು ಪರಿಹಾರ ಕೊಡ್ತಾನೆ. ನೀವೇನು ಈಚೆನೆ ಬರೋಕ್ಕಾಗ್ತಿಲ್ಲ, ನನಗೆ ದಾರಿನೇ ಕಾಣಿಸ್ತಾ ಇಲ್ಲ, ಹೆಂಗೆ ಬರೋದು ಬ್ರದರ್, ನೀವೇನೋ ಹೇಳ್ಬಿಡ್ತೀರಾ ಅಂತ ಅನ್ಬೋದು. ಎಷ್ಟೇ ನಿಮ್ಮ ಸಮಸ್ಯೆ ಎಂಥದೇ ದೊಡ್ಡದಾದ್ರೂ ಕೂಡ ಪರಿಹಾರವನ್ನು ಖಂಡಿತವಾಗ್ಲೂ ಕೂಡ ನೀವು 5 ದಿನ ಮಾಡಿ ನೋಡಿ. ವಿನಾಯಕನ ಮೇಲೆ ಶ್ರದ್ಧೆ ಭಕ್ತಿಯಿಂದ ನಂಬಿಕೆಯಿಂದ ಮಾಡಿ ನೋಡಿ. ಪೂಜೆ ಸ್ಟಾರ್ಟ್ ಮಾಡೋ ಮೊದಲು ಒಂದು ದಿನ, ಇವಾಗ ನಾಳೆಯಿಂದ ಸ್ಟಾರ್ಟ್ ಮಾಡ್ತೀರಾ ಅಂದರೆ ಸ್ವಲ್ಪ ಕಾಯಿನ್ಗಳನ್ನ ಇಡಿ ದೇವ್ರ ಮುಂದೆ.
1 ರೂಪಾಯಿ 2 ರೂಪಾಯಿ ಕಾಯಿನ್ಗಳನ್ನ ಒಂದು 10 ರೂಪಾಯಿವರೆಗೂ ಇಟ್ಬಿಟ್ಟು ಮೊದಲನೇ ದಿನ ಪೂಜೆ ಮಾಡ್ತಿರಲ್ವ, ಅದರಿಂದ ಒಂದು ಕಾಯಿನ ಎತ್ಕೊಂಡು ನಿಮ್ಮ ಜೇಬೊಳಗೆ ಇಟ್ಕೊಳ್ಳಿ, ಪರ್ಸ್ ಒಳಗೆ ಇಟ್ಕೊಳ್ಳಿ, ಆಯಿತಾ? ಅದನ್ನು ಯಾವುದೇ ಕಾರಣಕ್ಕೂ ಖರ್ಚು ಮಾಡಬೇಡಿ. ನಿಮ್ಮ ಸಮಸ್ಯೆಗಳು ಕ್ಲಿಯರ್ ಆದಮೇಲೆ, ಖಂಡಿತವಾಗ್ಲೂ ಕ್ಲಿಯರ್ ಆದಮೇಲಲ್ಲ, ಕ್ಲಿಯರ್ ಆಗುತ್ತೆ, ಎಲ್ಲವೂ ಕೂಡ ದೂರ ಆಗುತ್ತೆ. ಚಿಂತೆ ಮಾಡಬೇಕಾಗಿಲ್ಲ, ನೀವು ಯಾರ ಹತ್ರ ಹೇಳ್ಕೋಬೇಕಾಗಿಲ್ಲ, ದೇವ್ರ ಹತ್ರ ಬಾಯ್ಬಿಟ್ಟು ಹೇಳ್ಕೊಳ್ಳಿ. ಹೇಳ್ಕೊಂಡು ಈ ಪೂಜೆಯನ್ನು ಮಾಡಿ ಶ್ರದ್ಧೆ ಭಕ್ತಿಯಿಂದ ದೃಢ ನಂಬಿಕೆಯಿಂದ ಮಾಡಿ. ವಿನಾಯಕ ನಿಮ್ಮನ್ನು ಕೈ ಬಿಡೋದಿಲ್ಲ, ವಿನಾಯಕ ನಿಮ್ಮನ್ನು ಕೈ ಬಿಡೋದಿಲ್ಲ. 5 ದಿನ ನೀವು ಮಾಡಿ ಮಾಡಿ ಆಮೇಲೆ ನಿಮ್ಮ ಪ್ರಾಬ್ಲಮ್ಸ್ ಏನು ಸ್ವಲ್ಪನೂ ವ್ಯತ್ಯಾಸ ಕಂಡು ಬರ್ತಾ ಇಲ್ಲ ನನಗೇನು ಅಂತ ಅಂದರೆ, ಬಟ್ ಶ್ರದ್ಧೆ ಭಕ್ತಿಯಿಂದ ಮಾಡಿ. ಆಮೇಲೆ ನನಗೆ ಕಮೆಂಟ್ ಮಾಡಿ, ಆಗಿಲ್ಲ ಬ್ರದರ್ ನೀವು ಹೇಳಿದ್ರಿ ಅಂತ. ಖಂಡಿತ ಖಂಡಿತ ಆಗುತ್ತೆ ಇವ್ರೆ, ನಿಮ್ಮ ತಪ್ಪಿನ ಅರಿವು ನಿಮ್ಗಾಗಿದೆ. ಇವಾಗ ಜೀವಂತ ಶವವಾಗಿ ಬದುಕ್ತಾ ಇದ್ದೀರಲ್ಲ, ಸಾಕು ಈ ಜೀವನ, ನಿಮ್ಮದು ಜೀವನ ಸಾಕು. ಈಗ ನಮ್ಮ ಅಕ್ಕ ತಂಗಿರಾದರೂ ಕೂಡ ನಾವು ಇದನ್ನೇ ಅಲ್ವಾ ಹೇಳೋದು. ಸೊ ನೀವು ಬೇರೆನಾ ನನಗೆ? ಅದಕ್ಕೆ ನಾನು ಯಾವಾಗಲೂ ನನ್ನ ಕುಟುಂಬ ಅಂತ ಹೇಳೋದು. ನಿಮ್ಮ ಜೊತೆಗೆ ನಾನು ಇದ್ದೀನಿ, ಎಲ್ಲದಕ್ಕೂ ಕೂಡ ಪರಿಹಾರ ಇದೆ. ಇವಾಗ ಯಾರ ಹತ್ರ ಹೇಳ್ಕೊಳಕ್ಕಾಗ್ತಿಲ್ಲ, ನನ್ನೊಂದಿಗೆ ಯಾರೂ ಇಲ್ಲ ಅಂತಂದ್ರೆ ಭಗವಂತ ನಿಮ್ಮ ಜೊತೆಗಿದ್ದಾನಂತ ಅರ್ಥ. ಎಲ್ಲರೂ ನಿಮ್ಮನ್ನ ಕೈ ಬಿಟ್ಟಿದ್ರೆ ಭಗವಂತ ನಿಮ್ಮ ಜೊತೆಗಿದ್ದಾನೆ. ಆದರೆ ನೀವೇನಂದರೆ ಭಗವಂತನ ಮೇಲೂ ಕೂಡ ಸ್ವಲ್ಪ ಕೋಪ ಮಾಡ್ಕೊತಿದ್ದೀರಾ. ಯಾಕೆ ನನ್ನ ಜೀವನದಲ್ಲಿ ಆಟ ಆಡ್ಬಿಟ್ಟಿದ್ದೇವ್ರೆ, ನಾನೇನು ತಪ್ಪು ಮಾಡಿದೆ ಅಂತ ಕಣ್ಣೀರು ಹಾಕ್ತಾ ಇದ್ದೀರಾ ದೇವ್ರ ಮುಂದೆ ಕೂತ್ಕೊಂಡು, ಕಣ್ಣೀರು ಹಾಕ್ತಾ ಇದ್ದೀರಾ ದೇವ್ರನ್ನ ನೆನೆಸ್ಕೊಂಡು, ದೇವರಿಗೆ ಬೈತಾ ಇದ್ದೀರಾ ಕಣ್ಣೀರು ಹಾಕ್ಕೊಂಡು, ನಾನೇನು ತಪ್ಪು ಮಾಡಿದೆ ಅಂತ ನನಗೆ ಇದು ಮಾಡಿದೆ. ದೇವ್ರಿಗೆ ಪ್ರಶ್ನೆ ಮಾಡೋಷ್ಟು ನಾವು ದೊಡ್ಡವರಲ್ಲ. ನಾನೇನು ತಪ್ಪು ಮಾಡಿದೆ ಅಂತ ಮಾಡಬೇಡಿ, ನಾನು ಮಾಡಿದ ತಪ್ಪನ್ನ ತಿದ್ಕೊಂಡು ಹೋಗೋಕ್ಕೊಂದು ಅವಕಾಶ ಕೊಡಿ ಅಂತ ಕೇಳ್ಕೊಳ್ಳಿ ದೇವ್ರ ಹತ್ರ ಕೇಳೋದಾದರೆ. ದೇವ್ರಿಗೆ ಪ್ರಶ್ನೆ ಮಾಡೋಷ್ಟು ದೊಡ್ಡವರಲ್ಲ ನಾವು. ಯಾವುದೋ ಒಂದು ಮನುಷ್ಯ ಅಂತ ಹುಟ್ಟಿದ ಮೇಲೆ ನಾನು ಕೂಡ, ನಾನೇನಿದೆ ಅಂತ ಹೇಳ್ತಾ ಇಲ್ಲ, ನಾನು ಕೂಡ ಒಂದು ಗೊತ್ತೋ ಗೊತ್ತಿಲ್ಲ ತಪ್ಪುಗಳು ನಡೆದೋಗ್ಬಿಟ್ಟಿರುತ್ತೆ. ನಾನೇನು ತಪ್ಪು ಮಾಡಿದೆ ಅಂತ ಪ್ರಶ್ನೆನ ಮಾಡಬೇಡಿ. ನನ್ನಿಂದ ತಪ್ಪಾಗಿದ್ದಿಲ್ಲ ಅಂತಂದರೆ ತಿದ್ಕೊಂಡು ಬದುಕೋಕ್ಕೊಂದು ಅವಕಾಶನ ಮಾಡಿಕೊಡು, ಇದರಿಂದ ಮುಕ್ತಿ ಕೊಡು, ಸಾಕು. ನನಗೂ ಕೂಡ ಫ್ಯಾಮ್ಲಿ ಇದೆ, ನನ್ನ ಫ್ಯಾಮ್ಲಿನ ನೋಡಿದ್ರೆ ನನಗೆ ಸಾಯಕ್ಕೆ ಮನಸ್ಸು ಬರ್ತಾ ಇಲ್ಲ, ಈ ಕಷ್ಟಗಳು ನೋಡಿದರೆ ನನಗೆ ಬದುಕೋಕ್ಕಾಗ್ತಾ ಇಲ್ಲ ಅಂತ ಬಾಯ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಳ್ಳಿ. ನಿಮ್ಮನ್ನೇನು ಕೈ ಬಿಡಲ್ಲ ದೇವರು, ನಿಮ್ಮನ್ನೇನು ಕೈ ಬಿಡಲ್ಲ ಖಂಡಿತವಾಗ್ಲೂ ಕೂಡ. ದೇವರ ಮಗಳು ಮಗ ನೀವು ಖಂಡಿತವಾಗ್ಲೂ ಕೂಡ, ಆಯ್ತು ಹೆಣ್ಮಕ್ಳಾಗಿರಲಿ ಗಂಡು ಮಕ್ಕಳಾಗಿರಲಿ. ಆದರೆ ಶ್ರದ್ಧೆ ಭಕ್ತಿಯಿಂದ ವಿನಾಯಕನಿಗೆ ಬಿಳಿ ಎಕ್ಕದ ಹೂವಿಟ್ಟು ಗರಿಕೆ ಇಟ್ಟು ಪೂಜೆ ಮಾಡಿ. ಸ್ವಲ್ಪ ಕಾಯಿನ್ ಇಡಿ, ಮೊದಲನೇ ದಿನನೇ ಒಂದು ಕಾಯಿನ ತೊಗೊಂಡು ಇಟ್ಕೊಳ್ಳಿ. ಸಾಧ್ಯವಾದರೆ ಸಕ್ಕರೆ ಇಡಿ, 5ನೇ ದಿನಕ್ಕಾದರೆ ಕಡುಬಾದರೆ ಮಾಡಿ. ನಾನೇನು ದುಡ್ಡು ಕಾಸು ಖರ್ಚು ಮಾಡಿ ಅಂತ ಹೇಳ್ತಾ ಇಲ್ಲ, ಸಾಧ್ಯವಾದರೆ ಮಾಡಿ, ಇಲ್ಲಾಂದರೆ ಬರೀ ಸಕ್ಕರೆನ ಇಡಿ, ಆಯಿತಾ? ಸೊ ಅದರಿಂದ ಖಂಡಿತವಾಗ್ಲೂ ಕೂಡ ನಿಮ್ಮ ಸಮಸ್ಯೆಗಳಿಂದ ನೀವು ಮುಕ್ತಿ ಹೊಂದ್ತೀರಾ. ದಯವಿಟ್ಟು ಕೂಡ ಗುಣಿಗೆ ಹೊಡ್ಕೊಂಡು ಏನೋ ಆಕಾಶನೇ ಬಂದು ತಲೆ ಮೇಲೆ ಬಿದ್ದುಬಿಡ್ತು ಅನ್ನೋ ರೀತಿ ಭಯ ಪಟ್ಕೋಬೇಡಿ ಇವರೇ. ನಿಮ್ಮ ಧೈರ್ಯವೇ ನಿಮ್ಮ ಗೆಲುವಾಗಿರುತ್ತೆ. ನಾನು ನಿನ್ನೆ ವಿಡಿಯೋನಲ್ಲಿ ಹೇಳಿದ್ದೀನಲ್ವ, ನಿಮ್ಮ ಧೈರ್ಯವೇ ನಿಮ್ಮ ಗೆಲುವಾಗಿರುತ್ತೆ. ಧೈರ್ಯವನ್ನು ದಯವಿಟ್ಟು ಕಳ್ಕೊಬೇಡಿ. ಆಕಾಶನೇ ನಿಮ್ಮ ತಲೆ ಮೇಲೆ ಬಿದ್ದರೂ ಕೂಡ ಅದಕ್ಕೊಂದು ಪರಿಹಾರ ಇರುತ್ತೆ, ಆಯಿತಾ? ಆಕಾಶನೇ ನಿಮ್ಮ ತಲೆ ಮೇಲೆ ಬಿದ್ದರೂ ಕೂಡ ಅದಕ್ಕೊಂದು ಪರಿಹಾರ ಇರುತ್ತೆ. ಇಷ್ಟು ನಿಮ್ಗೆ ಹೇಳ್ತಾ ಇದ್ದೀನಿ. ವಿನಾಯಕನ ಮೇಲೆ ಶ್ರದ್ಧೆ ಭಕ್ತಿಯಿಂದ ನಂಬಿಕೆ ಇಟ್ಟು ಪೂಜೆ ಮಾಡಿ. ನನ್ನ ಪ್ರೀತಿ ಅಕ್ಕ ತಂಗಿರು ನೀವು, ನನ್ನ ಕುಟುಂಬ ನೀವು, ನೀವು ಚೆನ್ನಾಗಿರಬೇಕು. ನನ್ನ ಪ್ರೀತಿ ಅಣ್ಣ ತಮ್ಮಂದಿರು ಕೂಡ ಭಯ ಪಡೋ ಅಗತ್ಯ ಇಲ್ಲ. ನೀವು ವಿನಾಯಕನಿಗೆ ಶ್ರದ್ಧೆ ಭಕ್ತಿಯಿಂದ ಪೂಜೆ ಮಾಡಿ. ಗಂಡ್ಮಕ್ಳು ಪೂಜೆ ಮಾಡಬಾರ್ದಂಥ ರೂಲ್ಸ್ ಇಲ್ಲ. ಗಂಡ್ಮಕ್ಳು ಪೂಜೆ ಮಾಡಲ್ಲ ಅಂತನಲ್ಲ, ತುಂಬ ಜನ ಮಾಡ್ತೀವಿ ನಾವು. ದೇವಸ್ಥಾನಗಳಲ್ಲಿ ನೋಡಲ್ವಾ, ಆಲ್ಮೋಸ್ಟ್ ನಾವೆಲ್ಲ ಗಂಡ್ಮಕ್ಳೇ ಇರ್ತೀವಲ್ಲ ಪೂಜೆ ಮಾಡೋಕ್ಕೆ. ಸೊ ಶ್ರದ್ಧೆ ಭಕ್ತಿಯಿಂದ ಹುಡುಗರಾಗಿರಲಿ, ಹುಡುಗಿರಾಗಿರಲಿ, ದೊಡ್ಡವರಾಗಿರಲಿ, ಚಿಕ್ಕವರಾಗಿರಲಿ, ಅಮ್ಮಂದಿರಾಗಿರಲಿ, ಅಕ್ಕ ತಂಗಿರಾಗಿರಲಿ, ದಯವಿಟ್ಟು ನನ್ನ ಪ್ರೀತಿಯ ಸ್ನೇಹಿತರಾಗಿರಲಿ, ದಯವಿಟ್ಟು ಕೂಡ ಮಾಡಿ. ಈ ಸಮಸ್ಯೆಗಳಿಂದ ಈಚೆ ಬಂದೇ ಬರ್ತೀರಾ. ನಿಮ್ಮ ಸಮಸ್ಯೆ ಎಷ್ಟೇ ದೊಡ್ಡದಾದರೂ ಕೂಡ ಆದಷ್ಟು ಬೇಗ ಅದು ಮಂಜಿನ ಹನಿ ಥರ ಕರ್ಗೋಗ್ಬಿಡ್ಲಿ ಅಂತ ಕೇಳ್ಕೊತೀನಿ. ನಿಮಗೂ ಕೂಡ ಒಳ್ಳೇದಾಗಲಿ ಅಂತ ಕೂಡ ಕೇಳ್ಕೊತೀನಿ. ಆದಷ್ಟು ಬೇಗ ನಿಮ್ಗೆ ಒಳ್ಳೇದಾಗೇ ಆಗುತ್ತೆ. ಜೈ ವಿನಾಯಕ, ಶ್ರೀ ವಿನಾಯಕ, ವರಸಿದ್ಧಿ ವಿನಾಯಕ, ಕಾರ್ಯಸಿದ್ಧಿ ವಿನಾಯಕ, ಸಕಲ ಸಿದ್ಧಿ ವಿನಾಯಕ ನಿಮಗೆ ಸಕಲ ಆಯಸ್ಸು ಆರೋಗ್ಯ ಕೊಟ್ಟು ಕಾಪಾಡಲಿ. ನಿಮ್ಮನ್ನು ನಿಮ್ಮ ಕುಟುಂಬದವ್ರನ್ನ ಸೂಪರಾಗಿಡಲಿ, ಚೆನ್ನಾಗಿಡಲಿ ಅಂತ ಕೇಳ್ಕೊತಿದ್ದೀನಿ. ನಮಸ್ಕಾರ.